ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ಹೌದು ಹೌದು.
ಪ್ರಥಮದಲ್ಲಿ ಬಂದು ಯಾವ ಪಂಚಮುಖದ ಪರಮೇಶ್ವರ ಪಾದಾರವಿಂದಗಳಲ್ಲಿ ಕೂಡ ಹಣೆ ಹಚ್ಚಿ ನಮಸ್ಕರಿಸುತ್ತಾ
ಹಾ ನಮಸ್ಕರಿಸುತ್ತ
ಕೊಲ್ಲಿಪಾಕಿ ಸೋಮನಾಥ ಲಿಂಗದಲ್ಲಿ ಉದ್ಭವಿಸಿ ಜಗವನ್ನು ಸಂಚರಿಸಿ ಜಗದ ಜನರನ್ನು ಉದ್ಧರಿಸಿ ಹಾಲಮತಕ್ಕೆ ಮೂಲ ಗುರುವಾಗಿ ಜಗತ್ತಿಗೆ ಜಗದ್ಗುರುವಾಗಿರ್ತಕ್ಕಂಥ ಯಾವ ನಲ್ಗೊಂಡ ಜಿಲ್ಲೆ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥ ಲಿಂಗದಲ್ಲಿ ಸೋಮವಾರ ದಿವಸ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕಾರ ಮತ್ತು ರೇವಣ ಸಿದ್ಧನ ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ಪೈಕಿ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಡೋಣ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಕಾಡರುದ್ಧರ ಭೂಮಿ ಕೊದಲಿಗೆ ನಂದನವನದೊಳಗ ವಾಸ ಮಾಡಿ ಅಕ್ಕಮಯ್ಯವನ ಕೈಯೊಳಗ ಜಾತಿ ಜತನವಾಗಿ ಕಾಸ ಸೋದರ ಭವನ ಶೇಡವನ್ನು ತೀರಿಸಿ ಕನ್ನಿ ಕೋಮಾಲಿ ಕೈ ಹಿಡಿದಿರ್ತಕ್ಕಂಥ ನನ್ನಪ್ಪ ಶ್ರೀ ಶ್ರೀ ಬೀರೇಶ್ವರ ಪವಿತ್ರ ಪಾದಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮವನ್ನು ವಂದಿಸುತ್ತಾ ಬೀರದೇವರ ಒಂದು ಆತನ ಪರಮಶಿಷ್ಯನಾಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾರ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಎಂಬ ಪುಣ್ಯ ಭೂಮಿಯಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನೆಗೇರಿ, ದೇವರಲ್ಲಿ ದೇವಗೇನಿ, ಶಿವನಲ್ಲಿ ಶಿವ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ.
ಹೌದು ಹಾ ನಮ್ಮಪ್ಪ ಆಹಾ ಯಾರಪ್ಪ ಇವರು? ಹೌದು ಹೌದು. ಇವ್ರು ಯಾರಿಪ್ಪ? ಹಾ ಯಾರಿಪ್ಪ ಇವರು? ಹೌದು ಹೌದು ಹೌದು. ಯಾರಿಪ್ಪ ನಮ್ಮಪ್ಪ? ಒಂದೇ ಸುತ್ತ ಇವ್ರು ಯಾರಿಪ್ಪ? ಹಾ ಯಾರಿಪ್ಪ? ಹೌದೌದು.
ಯಾವ ನನ್ನಪ್ಪ ಜತ್ತಿನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅಳಸಿ ಶಿವಪಾರ್ವತಿಯನ್ನ ಈ ತರಿಗಿಳಿಸಿ ವರ್ಷಕ್ಕೊಮ್ಮೆ ಮುಂಡಾಸ ಪಡೆದಿರ್ತಕ್ಕಂಥ ನನ್ನಪ್ಪ ಚಲವಂತಕ್ಕ ಮಾಳಿಂಗರಾಯನ ಪಾದಕಾದ್ರ ಪಡಮಟ್ಟು ಎಲ್ಲ ಮ್ಯಾಳಿಗೆ ದಾರಿ ದೀಪವಾಗಿರ್ತಕ್ಕಂಥ ಈ ಸತ್ಯ ಸಂಘದಲ್ಲಿರ್ತಕ್ಕಂಥ ಹತ್ತು ಹುಡುಗರ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ದಾರಿ ಹಚ್ಚಿರ್ತಕ್ಕಂಥ ಗುರು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಶಿವಣಗಿ ಗ್ರಾಮದ ಬಂಗಾರ ಮಟ್ಟಿ ಮೇಲೆ ವಾಸ ಮಾಡಿರ್ತಕ್ಕಂಥ ಮಟ್ಟಿ ಸಿದ್ದನ ಪಾದಕಾರ ಪ್ರಮಟ್ಟು ಇವತ್ತಿನ ದಿವಸ
ಅಣಸಿ ಯಾರಿಪ್ಪ ಅವರು? ಪಡಮಟ್ಟು. ಯಾರಿಪ್ಪ ಅವರು? ಓಡಿಸಿ ಗುರು ಹೌದು ಪಡಮಟ್ಟು. ಹೌದು.
ವಿಜಯಪುರ ಜಿಲ್ಲೆಯ ತಾಲೂಕು ಇಂಡಿ ಪೈಕಿ ಸುಕ್ಷೇತ್ರ ಭತಗುಣಕಿ ಗ್ರಾಮದಲ್ಲಿ ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ಬೀರದೇವರೊಂದು ಜಾತ್ರೆಯನ್ನು ಹಮ್ಮಿಕೊಂಡು ಇವತ್ತಿನ ದಿವಸ ಈ ಜಾತ್ರೆಗೊಂದು ಕಾರಣೀಕರ್ತನಾಗಿರ್ತಕ್ಕಂಥ ಬೀರದೇವರ ಪಾದಕರ ಪ್ರಮಟ್ಟು ಇವತ್ತಿನ ದಿವಸ ಭೀಮಣ್ಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೀರದೇವರ ಜಾತ್ರೆಯನ್ನು ಹಮ್ಮಿಕೊಂಡು ಇಲ್ಲಿ ಹಾಲಮತ ಇತಿಹಾಸವನ್ನು ಕೇಳಬೇಕಂತೇಳಿ ಬಹಳ ಹವ್ಯಾಸ ಇಟ್ಟುಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಎರಡು ಮೇಳಗಳನ್ನು ಇಲ್ಲಿ ಕೂಡ್ಸ್ಯಾರ.
ಹಾ ಪೈಕಿ ಏನಾಗಿದ್ರಿಪ್ಪ ಇಲ್ಲಿ? ಹಾ ಹಾ ಹಮ್ಮಿಕೊಂಡು ಹೌದು ಪಡಮಟ್ಟು. ಏನಾಯ್ತ್ರಿಪ್ಪ? ಏನು ಮಾಡ್ಯಾರು? ಹೌದು ಹೌದು. ಹವ್ಯಾಸ ಇಟ್ಟುಕೊಂಡು ಕೂಡ್ಸ್ಯಾರಿಪ್ಪ ಕೂಡ್ಸ್ಯಾರು.
ನಮ್ಮದೇ ಆಗಿರ್ತಕ್ಕಂಥ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಶಿವಣಿ ಗ್ರಾಮದ ಹಾಲಮಟ್ಟಿ ಸಿದ್ದೇಶ್ವರ ಸಂಘ,
ಇದು ಓಮದ ಓಲ್ಗಾಯನ ಸಂಘ.
ಇದು ನಮ್ಮ ಸಂಘ.
ಹೌದು ಹೌದು
ನಮ್ಮ ಜೊತೆಯಲ್ಲಿ ಹಾಡುವಂತ ತಾಲೂಕು ಬಾಗೇವಾಡಿ ಜಿಲ್ಲಾ ವಿಜಯಪುರ ಸುಕ್ಷೇತ್ರ ಉತ್ತನಾಳ ಗ್ರಾಮದ ರೇವಣ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಇದು ನಮ್ಮ ನಬಿಯಾರ ಸಂಘ.
ಹೌದು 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 ಸಂಘ ಇದ್ರಿಪ್ಪ.
ಹಿಂಗೆ ಎರಡು ಮೇಳಗಳಲ್ಲಿ ಕೂಡಿಸಿ ಇವತ್ತು ದಿವಸ ಯಾಕಂತ ಕೇಳಿದ್ರ, ದಿನ ಒಂದೂರು ಹಾಡಿ, ದಿನ ಒಂದೂರು ನೀರು ಕುಡಿದು, ದಿನ ಒಂದೂರು ಊಟ ಉಂಡು ಹಾಡುವಂತ ಹಾಡಿನಲ್ಲಿ ಆಗ್ಬೋದು, ಮಾತಾಡುವಂತ ಮಾತಿನಲ್ಲಿ ಆಗ್ಬೋದು, ಭಾಷಾಡುವಂತ ಒಂದು ವಾತಾವರಣದಲ್ಲಿ ಆಗ್ಬೋದು, ಬರೆದಿರ್ತಕ್ಕಂಥ ಸಾಹಿತ್ಯಗಳಲ್ಲಿ ಆಗ್ಬೋದು, ಅನೇಕ ಅನೇಕ ರೀತಿಯಿಂದ ಲೋಕದೋಷ ಆಗ್ತಾವ ಭೀಮಣ್ಣ.
ಯಾಕ್ರಿಪ್ಪ? ನೀರು ಕೊಡುದು ಆಗ್ಬೋದು, ಹೌದು, ಹೌದೌದು ಆಗ್ತಾವ್ರಿಪ್ಪ.
ಆಗಿರ್ತಕ್ಕಂಥ ತಪ್ಪನ್ನುವಂಥದ್ದು ಬದಿ ಒತ್ತಿ ಒಪ್ಪನ್ನುವಂತ ಸ್ವೀಕಾರ ಮಾಡ್ತಿರುತ್ತೆ.
ಓಕೆ.
ತಮ್ಮೆಲ್ಲರಲ್ಲಿ ವಿನಂತಿಸಿಕೊಂಡು ದೈವಕ್ಕೊಂದು ವಿನಂತಿ ಮಾಡಿ ಕೇಳ್ಕೊಳ್ತೇನೆ ಅಂತ ಕೇಳಿದ್ರ, ಭತಗುಣಕಿ ಗ್ರಾಮ ಇವತ್ತಿನ ದಿವಸ ಇಂಡಿ ತಾಲೂಕಿನ ಭತಗುಣಕಿ ಗ್ರಾಮ ಪುಣ್ಯದ ಕ್ಷೇತ್ರ ಐತಿ.
ಹೌದು. ಏನ್ರಿಪ್ಪ ಅದು? ಹಾ, ಹೌದು ಹೌದು ಐತ್ರಿಪ್ಪ.
ಇವತ್ತಿನ ದಿವಸ ಏನೇ ಇವತ್ತಿನ ದಿವಸ ದೈವಕ್ಕೊಂದು ವಿನಂತಿ ಮಾಡಿ ಕೇಳ್ಕೊಳ್ತೇನೆ ಅಂತ ಕೇಳಿದ್ರ, ದೈವ ಅಂತಕ್ಕಂಥ ಗದ್ದಲ ಮಾಡ್ಲಾರ್ದೆ, ದಾಂಧಲಿ ಮಾಡ್ಲಾರ್ದೆ, ಎತ್ತು ಮನೆಗೆ ಹೋಗ್ಲಾರ್ದೆ ಇಲ್ಲೇ ಕುಂತ ಕೇಳಿದ್ರೆ ನಮ್ಮ ಹಾಲಮತ ಇತಿಹಾಸ ಹೆಂಗೈತೆ ಅಂತಕ್ಕಂಥದ್ದು ನಾವು ಎರಡು ಮೇಲೆ ಹಾಡ್ಕೋತ ಮತ್ತು ಮಾತಾಡ್ಕೋತ ಹೊತ್ತು ಮುಳುಗುತ್ತಾನ ಹೋಗಲೈತಿ.
ಹಾ, ಏನ್ರಿಪ್ಪ ಅದು? ಹೋಗ್ಲಾರ್ದೆ ತಿಳಿತದ. ಹೌದು ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳ ಜ್ಞಾನಿಗಾಗಿರ್ತಕ್ಕಂಥ ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ, ತೀರ್ಥ ಪಕ್ಷ ಜೋಲಡೆ ಸೋತ ಸುಣ್ಣ ಹೊಯ್ಯಿ, ತೀರ್ಥ ಪಕ್ಷ ಜೋಲಡೆ ಸೋತ ಸುಣ್ಣ ಹೊಯ್ಯಿ, ಮಾಯಾ ತಜಿ ಭಕ್ತಿ ಕರೆ ಸೂರು ಸೋಯಿ ಅಂದ್ರು.
ಹೆಂಗ್ ಹೇಳ್ತಾರಿಪ್ಪ? ಹೌದೌದು. ಹಿಂಗಾದ್ರೆ ಏನ್ರಿಪ್ಪ?
ಕಬೀರದಾಸ್ ಮಹಾತ್ಮರು ಹಿಂಗ ಹೇಳ್ಯಾರ ಮಾತಾ.
ಹಾ ಹಾ, ಏನ್ರಿಪ್ಪ ಅದು?
ಹಿಂಗಂದ್ರೆ ಏನಂತ ಕೇಳಿದ್ರ, ತೀರ್ಥ ಪಕ್ಷ ಜೋಲಡೆ ಸೋತ ಸೋನ ಹೊಯ್ಯಿ ಅಂದ್ರ ಈ ಭೂಮಿ ಮ್ಯಾಲ ಎಂತಿಂತವ್ರು ಸೂರ ಏರುತ್ತೆ ಕೇಳಿದ್ರ, ಕೈಯಾಗೊಂದು ಬಡಿಗೆ, ಕೈಯಾಗೊಂದು ಮಚ್ಚ, ಕೈಯಾಗೊಂದು ಹತಾರ, ಕೈಯಾಗೊಂದು ಕುಡಿಗಿಲ್ಲ, ಹಲವಾರು ಆಯುಧಗಳನ್ನ ಹಿಡಿದು ಹೊಟ್ಟೆಯಾಡಿ ಬಡದಾಡಿ ಯಾವ ಸೂರಾಗ್ಯ ನೋಡು, ಅವ ನಿಜವಾದ ಸೂರಲ್ಲ ಭೂಮಿ ಮ್ಯಾಲ.
ಹಾ ಹಾ, ಎಂತಿರ್ತಾರಿಪ್ಪ? ಹೌದು ಹೌದು ಹೌದೌದು ಹೌದು. ಮತ್ತೆ ಯಾರಿಪ್ಪ?
ನಿಜವಾದ ಸೂರ್ಯ ಯಾರಿಗೆ ಅಂತ ಕೇಳಿದ್ರೆ ಭೂಮಿ ಮ್ಯಾಲ ತನ್ನ ಶರೀರದೊಳಗೆ ಇರ್ತಕ್ಕಂಥ ಆರು ಅರಿಸೆಟ ವೈರಿ ಗುಣಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ ಅಂತಕ್ಕಂಥದ್ದು ಆರು ಐರಿ ಗುಣಗಳನ್ನು ಹೊಡೆದೋಡಿಸಿ ಕಚ್ಚಿ ಕೈ ಬಾಯಿ ನಮ್ಮ ಇಚ್ಛೆ ಇಟ್ಕೊಂಡು ಸುತ್ತದ ಒಂದು ಸ್ವಚ್ಛ ಮನಸ್ಸಿನಿಂದ ಈ ಭಂಡಾರ ಹೆಜ್ಜೆ ನಮ್ಮ ಧರ್ಮದ ದಾರಿಯೊಳಗೆ ನಡೆದವನಿಗೆ ನಿಜವಾದ ಸೂರ್ಯನಿರುತ್ತೆ ಜ್ಞಾನಿಗಳ ಕೈ ಎತ್ತಿ ನನ್ನ ಆತ್ಮಬಂಧುಗಳೇ.
ಯಾರಿಗಪ್ಪ? ಹೌದು, ಆರು ಗುಣಗಳು ಓಡಿಸಿ. ಹೌದು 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 ಹೌದು.
ಅದಕ್ಕೆಲ್ಲ ಈಗೇನು ಬಹಳ ಮಾತುಗಳನ್ನ ಮಾತಾಡಲಾರೆ.
ಆ ಬಾಳ ಮಾತಾಡಬೇಡ್ರಿಪ್ಪ.
ನಮ್ಮ ಗುರುಜಿಯವರ ನಾಲ್ಕು ಮಾತುಗಳನ್ನ ಹೇಳಿ ಮುಂದೆ ಚಾಲಿ ಪ್ರಾರಂಭ ಮಾಡಿ ಸಗಡ ಕಲಾವಿದರು ಬಹಳ ಅವಕಾಶ ಶಾಸ್ತ್ರದ ಕಾಲಿಸ್ಬೇಕಾಗಿ ಸರ್ಕಾರ ಕಳ್ಕೊಂಡು ಕೊಡ್ತಾರೆ.
ಹೇಳಿ. ಹೌದು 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 ಹೌದು.